ಕೋಲಾರದ ಮಾಜಿ ಶಾಸಕರಾದಂತಹ ವರ್ತೂರ್ ಪ್ರಕಾಶ್ ಅವರು ಕೋಲಾರದ ಒಂದು ಚುನಾವಣಾ ಭಾಷಣದಲ್ಲಿ ಅವರು ನಿನ್ನೆ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಕೋಲಾರದಲ್ಲಿರ್ತಕ್ಕಂಥ ಮೀಸಲು ಲೋಕಸಭಾ ಕ್ಷೇತ್ರವನ್ನ ಜನರಲ್ ಕ್ಷೇತ್ರ ಮಾಡಿ ಇಲ್ಲಿ ಸಿ ಎಂ ಆರ್ ಶ್ರೀನಾಥ್ ಅವರನ್ನ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಎಂ ಪಿನ ಮಾಡ್ತೀರಿ ಅಂತ ಚುನಾವಣಾ ಭಾಷಣದಲ್ಲಿ ಹೇಳಿದ್ದಾರೆ. ಇದೆಲ್ಲ ಮಾಧ್ಯಮಗಳಲ್ಲೂ ಸಹ ಬಂದಿದೆ, ತಾವೆಲ್ಲರೂ ನೋಡಿರ್ತಾರೆ ಬಹುಶಃ. ಇದ್ರ ಬಗ್ಗೆ ನಾನು ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಹಿಂದ ವರ್ಗಗಳ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತಹ ಈ ವರ್ತೂರ್ ಪ್ರಕಾಶ್ ಅವರು ನಮ್ಮ ಅಹಿಂದ ವರ್ಗಗಳ ಸರ್ವೋಚ್ಚ ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೋಲಾರದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾಗ ವಿರೋಧ ಮಾಡಿ ಅವರು ಇವತ್ತು ಏನು ಅಹಿಂದ ವರ್ಗಗಳ ಜಾತ್ಯತೀತ ತತ್ವಕ್ಕೆ ತಿಲಾಂಜಲಿಯನ್ನ ನೀಡಿ ಅವರು ಇವತ್ತು ಬಿಜೆಪಿಯನ್ನ ಸೇರಿದ್ದಾರೆ. ಕೋಮುವಾದಿ ಬಿಜೆಪಿಯನ್ನ ಸೇರಿದ ತಕ್ಷಣ ಅವರ ಎಲ್ಲ ಜಾತ್ಯತೀತ ನಿಲುವುಗಳಿಗೂ ಅವರ ಮಾತಿಗೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಇಂಥ ವರ್ತೂರ್ ಪ್ರಕಾಶ್ ಅವರು ನಮ್ಮ ಮೀಸಲಾತಿಯನ್ನ ಹೋರಾಟಕ್ಕಾಗ್ಲಿ, ನಮ್ಮ ದಲಿತ ಜನಾಂಗದ ಹೋರಾಟವನ್ನ ಮಾಡೋದನ್ನು ಬಿಟ್ಟು, ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಲೋಕಸಭಾ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಳೋದನ್ನು ಬಿಟ್ಟು ಈ ಒಂದು ಲೋಕಸಭಾ ಕ್ಷೇತ್ರದ ಮೀಸಲಾತಿನೇ ಬುಡಮೇಲು ತಿರ್ಸ್ತೀರಿ, ನಾವು ಮೀಸಲಾತಿನೇ ಕಿತ್ತಾಕಿ ಇಲ್ಲಿ ಸಾಮಾನ್ಯ ಕ್ಷೇತ್ರ ಮಾಡ್ತೀರಿ ಅಂತ ಹೇಳೋದು ಅವರ ಒಂದು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ ಅವರ ಒಂದು ಆ ಅವಿವೇಕತನ.
ಅವಿವೇಕತನ.
ಮತ್ತೆ ಇನ್ನೇನ್ ಹೇಳ್ಬೇಕು, ಅವಿವೇಕತನ, ಆ ದಡ್ಡತನ, ಮತ್ತೆ ಅವರ ಉಂಬುತನ. ಅವರ ಉಂಬುತನದಿಂದನೇ ಅವರು ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಅಲ್ಪಸಂಖ್ಯಾತರಾಗ್ಲಿ, ದಲಿತ ಸಂಖ್ಯೆ ದಲಿತರ ಮತಗಳನ್ನು ಪಡೆದಂತಹ ಎರಡು ಬಾರಿ ಶಾಸಕರಾಗಿದ್ದಂತಹ ವರ್ತೂರ್ ಪ್ರಕಾಶ್ ಅವರು ಇವತ್ತು ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂದ್ರೆ ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕೊತ್ತೂರು ಮಂಜಣ್ಣವರು ಒಬ್ಬ ಒಬ್ಬ ಮೀಸಲಾತಿ ಕ್ಷೇತ್ರದಲ್ಲೂ ಕೂಡ ಶಾಸಕರಾಗಿ ಮತ್ತೆ ಸಾಮಾನ್ಯ ಕ್ಷೇತ್ರದಲ್ಲೂ ಕೂಡ ಶಾಸಕರಾಗಿ ನಿಮ್ಮ ಮೇಲೆ ಮೂವತ್ತು ಸಾವಿರಕ್ಕೂ ಅಧಿಕ ಮತಗಳಲ್ಲಿ ಗೆಲ್ತಾರೆ ಅಂತ ಹೇಳಿದ್ರೆ ಅವರು ಬದುಕಿರೋವರೆಗೂ ನೀವು ಯಾರು ಅಲ್ಲಿ ಶಾಸಕರಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾದ ನಂಜೇಗೌಡರು ಮನೆ ಹೇಳಿದ್ರು, ನಮ್ಮ Malur ತಾಲೂಕಿನ ನಮ್ಮ ಟೇಕಲ್ ಹುಡುಗರಿಗೆ ಮೋಸ ಆಗೋಯ್ತು, ಅನ್ಯಾಯ ಆಗೋಯ್ತು ಅಂತ. ಹೌದು, ಆ ಮಾತು ಅವತ್ತು ನನಗೆ ಎಲ್ಲೋ ಒಂದ್ ಕಡೆ ನಿಜ ಇರ್ಬೋದೇನೋ ಅನ್ಸಿತ್ತು, ಇವತ್ತು ನಿಜ ಅನಿಸ್ತಾ ಇದೆ. ಯಾಕಂದ್ರೆ ನೀವು ಎಲ್ಲ ಇವತ್ತು ಏನು ಬಿಜೆಪಿನಲ್ಲಿ ಇರ್ತಕ್ಕಂಥ ಪರಾಜಿತ ಅಭ್ಯರ್ಥಿಗಳು ಆ ಮುನ್ಸ್ವಾಮಿ ಅವರಿಗೆ ಪಾಪ ನಮ್ಮ ತಕ್ಕ ಮಟ್ಟಿಗೆ ನಮ್ಮ ಕೋಲಾರ ಜಿಲ್ಲೆಯ ಪರವಾಗಿ ಹೋರಾಟ ತನ್ನದೇ ಆದ ದಾಟಿನಲ್ಲಿ ಹೋರಾಟ ಮಾಡ್ಕೊಂಡಿದ್ದ ಮುನ್ಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಕೂಡ ನೀವು ವಿಫಲ ಆಗಿದ್ದೀರಿ. ಇಲ್ಲಿ ಯಾವುದೇ ಒಬ್ಬ ದಲಿತ ನಾಯಕನನ್ನ ಬೆಳಿಬಾರ್ದು ಅನ್ನೋದು ನಿಮ್ಮ ಒಂದು ಅಜೆಂಡಾ ಆಗಿದೆ, ನಿಮ್ಮ ಒಂದು ಷಡ್ಯಂತ್ರ ಆಗಿತ್ತು ಅಂತ ಇವತ್ತು ನಿಮ್ಮ ಮಾತಿನಿಂದ ಎದ್ದು ತೋರಿಸ್ತಾ ಇದೆ. ದಯಮಾಡಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಜನಾಂಗದ ನಾಯಕರುಗಳು, ನಮ್ಮ ಮತದಾರರು ಕೂಡ ಈ ಒಂದು ವರ್ತೂರ್ ಪ್ರಕಾಶ್ ಅವರ ಒಂದು ಹುಂಬತನಕ್ಕೆ ತಕ್ಕ ಬುದ್ಧಿಯನ್ನ ಮುಂದಿನ ಚುನಾವಣೆಯಲ್ಲಿ ನಾವೆಲ್ಲರೂ ತೋರಿಸಬೇಕಾಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಮುಂದೆಂದೂ ಕೂಡ ಸಂವಿಧಾನವನ್ನ ಬದಲಾವಣೆ ಮಾಡ್ತೀರಿ ಅಂತ ಹೇಳಿದಂತಹ ಈ ಸಂತೋಷ್ ಕುಮಾರ್, ಅನಂತ್ ಕುಮಾರ್ ಹೆಗಡೆಗೂ ಮೀಸಲಾತಿನೇ ಕಿತ್ತಾಕ್ತೀನಿ ಅಂತ ಹೇಳಿದ್ರೆ ಈ ವರ್ತೂರ್ ಪ್ರಕಾಶ್ ಕೂಡ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಇವರಿಬ್ಬರು ಕೂಡ ತೊಗಲ ಕೇಳಿಕೆಗಳನ್ನು ನೀಡಬಾರ್ದು. ಮುಂದಿನ ದಿನಗಳಲ್ಲಿ ತೊಗಲ ಕೇಳಿಕೆಗಳನ್ನು ನೀಡಿದ್ರೆ ನಮ್ಮ ಜಿಲ್ಲೆಯಾದ್ಯಂತ ಇವರ ವಿರುದ್ಧ ಒಂದು ಸಮಗ್ರವಾದ ಹೋರಾಟನ ಮಾಡ್ತೀರಾ ಅಂತ ಎಲ್ಲ ನಾಯಕರ ಪರವಾಗಿ ನಾನು ಘೋಷಣೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಎಲ್ಲೇ ಹೋದ್ರೆ ಕೂಡ ಮುಂದಿನ ದಿನಗಳಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಾಗ್ಲಿ, ನಮ್ಮ ಜನಾಂಗದ ನಾಯಕರು ಅವರಿಗೆ ಘೇರಾವ್ ಮಾಡಿ ಚುನಾವಣಾ ಪ್ರಚಾರದಿಂದ ಕೆಳಗಡೆ ಇಳಿಸಬೇಕು, ಕೆಲಸ ಮಾಡ್ಬೇಕು ನೀವು ಅಂತ ನಾನು ಈ ಮುಖೇನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ದೇವೇಗೌಡರನ್ನ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಸಾಹೇಬರನ್ನ ಮತ್ತೆ ಯಡಿಯೂರಪ್ಪನವ್ರನ್ನ ಹೆಸರುಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಒಂದು ಹೇಳಿಕೆಗೆ ಅವರು ಖಂಡಿಸ್ತಾರ ಅಥವಾ ಪರವಾಗಿದ್ದಾರ ಅಂತ ಅವರು ಇವತ್ತು ಸ್ಪಷ್ಟಪಡಿಸಬೇಕು ಅಂತ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಅವರ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.